ಸೊ ಈಗ ನಾನು ಚಾಟ್ ಜಿಪಿಟಿಗೆ ಸ್ವಲ್ಪ ಕೆಲಸವನ್ನು ಕೊಡ್ತೇನೆ. ಆಲ್ರೆಡಿ ನೋಟ್ಸಲ್ಲಿ ಸೇವ್ ಮಾಡಿ ಇಟ್ಟಿದ್ದೇನೆ ಏನು ಕ್ವಶನ್ ಕೇಳಬೇಕಂತ. ಮೊದಲನೇದಾಗಿ ಚಾಟ್ ಜಿಪಿಟಿ ಹತ್ರ ಬೆಂಗಳೂರು ಹೊರತಾಗಿ ಕರ್ನಾಟಕದಲ್ಲಿ ಜನಸಂಖ್ಯೆ ಹೆಚ್ಚಿರುವ ನಗರ ಯಾವುದು ಅಂತ ಒಂದು ಕ್ವಶನ್ ಕೇಳ್ತೇನೆ. ಯಾಕಂದರೆ ಹೆಚ್ಚಿನವ್ರಿಗೆ ಗೊತ್ತಿದೆ ಬೆಂಗಳೂರಲ್ಲಿ ಅತ್ಯಧಿಕ ಜನಸಂಖ್ಯೆ ಬೆಂಗಳೂರು ನಗರದಲ್ಲಿದೆ ಅಂತ. ಸೊ ಎರಡನೇ ಸ್ಥಾನ ಯಾರಿಗೆ ಅಂತ ನೋಡೋದಾದರೆ ನಗರ ಏನು ಮೈಸೂರು ಮತ್ತು ಹುಬ್ಬಳ್ಳಿ ಮತ್ತು ಧಾರವಾಡ ಅಂತ. ಅಂತ ಮೈಸೂರು ಒಂದು ಸಪ್ರೇಟ್, ಹುಬ್ಬಳ್ಳಿ ಧಾರವಾಡ ಒಂದು ಒಂದಾಗಿ ತೆಗೆದುಕೊಂಡ್ರು ಕೂಡ ಎರಡನೇ ಸ್ಥಾನ ಯಾವುದಕ್ಕಂತ ಕನ್ಫರ್ಮ್ ಇಲ್ಲ. ನೋಡುವ, ನಾನು ಅದು ಹುಡುಕ್ತೇನೆ ಅಂತ ಹೇಳ್ತೇನೆ, ಹುಡುಕಿ ಅಂತ ಹೇಳಿದೆ. ನೋಡುವ ಎರಡನೇ ಸ್ಥಾನ ಯಾವುದರಲ್ಲಿದೆ ಅಂತ ಚಾಟ್ ಜಿಪಿಟಿ ಹೇಳ್ತದೆ, ನೋಡುವ ಜನಸಂಖ್ಯೆಯಲ್ಲಿ. ಓಕೆ, ಹುಬ್ಬಳ್ಳಿ ಧಾರವಾಡ. ಹುಬ್ಬಳ್ಳಿ ಧಾರವಾಡ ಅಂದರೆ ಒಂಬತ್ತು ಲಕ್ಷದ ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು. ಇದು ಎರಡು ಸಾವಿರದ ಹನ್ನೊಂದರ ಜನಸಂಖ್ಯಾ ಜನಗಣತಿ ಪ್ರಕಾರ. ಓಕೆ, ಮೈಸೂರು ಒಂಬತ್ತು ಲಕ್ಷದ ಇಪ್ಪತ್ತು ಸಾವಿರ, ಆಲ್ಮೋಸ್ಟ್ ಹತ್ತಿರನೇ ಇದೆ ಮೈಸೂರು ಹುಬ್ಬಳ್ಳಿ ಧಾರವಾಡಕ್ಕೆ ಹೋಲಿಸಿದರೆ. ಆಗ ಈಗ ಸದ್ಯದ ಮಾಹಿತಿ ಎಷ್ಟಂತ ಗೊತ್ತಿಲ್ಲ, ಇದು ಎರಡು ಸಾವಿರದ ಹನ್ನೊಂದರ. ಸೊ ನೆಕ್ಸ್ಟ್, ಭಾರತದಲ್ಲಿ ಹೆಚ್ಚು ಜನಸಂಖ್ಯೆ ಇರುವ ಗ್ರಾಮ ಯಾವುದು? ಇದನ್ನೊಂದು ಕ್ವಶನ್ ಕೇಳುವ. ಅಂದರೆ ಭಾರತ ಇಡೀ ಭಾರತದಲ್ಲಿ ಇರುವ ಗ್ರಾಮಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಎಲ್ಲಿದೆ? ಇದಕ್ಕೆ ಉತ್ತರ ನೋಡುವ ಏನು ಬರ್ತದಂತ. ಓ, ಭಾರತದ ಹೆಚ್ಚು ಜನಸಂಖ್ಯೆ ಗ್ರಾಮ ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿದೆ ಅಂತೆ. ಘಮಾರ್ ಘಮಕೇಶ್ವರ್ ಎಂದು ಹೇಳಲಾಗಿದೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಂದಿ ಜನಸಂಖ್ಯೆ ಇದ್ದಾರೆ ಅಂತೆ. ಒಂದು ಗ್ರಾಮದಲ್ಲಿ ಇಪ್ಪತ್ತೈದು ಸಾವಿರ, ತುಂಬ ಜಾಸ್ತಿ ಇದ್ದಾರೆ. ಸೊ ನೆಕ್ಸ್ಟ್, ಭಾರತದಲ್ಲಿ ಹೆಚ್ಚು ಜನಸಂಖ್ಯೆ ಇರುವ ರಾಜ್ಯ ಯಾವುದು? ಇದು ಬಹುತ ಬಹುತೇಕ ಹೆಚ್ಚಿನವರಿಗೆ ಉತ್ತರ ಗೊತ್ತಿರ್ಬೋದು. ಅಂದರೆ ಹೆಚ್ಚು ದೊಡ್ಡದಾದ ರಾಜ್ಯ ನಮ್ಮದು ಯಾವುದಂದ್ರೆ ಉತ್ತರ ಪ್ರದೇಶ, ಮೋಸ್ಟ್ಲಿ ಅದೇ ಇರ್ಬೋದು, ಅದೇ ಮೋ ಹೌದು. ಭಾರತದಲ್ಲಿ ಹೆಚ್ಚು ಜನಸಂಖ್ಯೆ ರಾಜ್ಯ ಅಂದರೆ ಉತ್ತರ ಪ್ರದೇಶ. ಸುಮಾರು ಎರಡು ಸಾವಿರದ ಇಪ್ಪತ್ತೊಂದು ಜನಗಣತಿ ಪ್ರಕಾರ ಇಪ್ಪತ್ನಾಲ್ಕು ಕೋಟಿಗೂ ಹೆಚ್ಚು. ಅಂದರೆ ಈಗ ಇಪ್ಪತ್ತ ಟ್ವೆಂಟಿ ಫೈವ್ ಇಪ್ಪತ್ತೈದು ಅಂದರೆ ಈಗ ಅದಕ್ಕಿಂತ ಜಾಸ್ತಿ. ಇದು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ನಾಲ್ಕು ಕೋಟಿ, ಈಗ ಜಾಸ್ತಿ ಇರ್ಬೋದು. ಭಾರತದಲ್ಲಿ ಕಡಿಮೆ ಜನಸಂಖ್ಯೆ ಇರುವ ರಾಜ್ಯಗಳು ಯಾವುದು ನೋಡುವ. ಇದು ಸ್ವಲ್ಪ ಕುತೂಹಲಕಾರಿಯಾಗಿದೆ, ಯಾವ್ದು ಯಾವುದಿರ್ಬೋದು? ಕ್ವಶನ್ ನಾನು ಪೇಸ್ಟ್ ಮಾಡ್ತೇನೆ ಇಲ್ಲಿ, ನೋಡುವ. ಬಾಣದ ಮಾರ್ಕ್ ಬಿಟ್ಟು ಈಗ ಸಿಕ್ಕಿಂ. ಓಕೆ, ಸಿಕ್ಕಿಂನ ಜನಸಂಖ್ಯೆ ಎಷ್ಟು? ಆರು ಪಾಯಿಂಟ್ ಒಂದು ಲಕ್ಷ. ಅಲ್ಲಿ ನೋಡಿ ಉತ್ತರ ಪ್ರದೇಶದ ನಾವು ನೋಡಿದ್ದು ಇಪ್ಪತ್ನಾಲ್ಕು ಕೋಟಿ, ಇಲ್ಲಿ ಸಿಕ್ಕಿಂ ರಾಜ್ಯದ್ದು ಬರೀ ಆರು ಲಕ್ಷ. ಅಂದರೆ ಎಷ್ಟೊಂದು ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ. ಮತ್ತು ಬೇರೆ ಯಾವುದು ಗೋವಾ ಕೂಡ ಈ ಲಿಸ್ಟಲ್ಲಿದೆ ನಾಲ್ಕನೇ ಸ್ಥಾನದಲ್ಲಿ. ಎಷ್ಟು? ಹದಿನಾಲ್ಕು ಪಾಯಿಂಟ್ ಐದು ಲ ಐದು ಲಕ್ಷ.
ಓಕೆ, ನಾಗಾಲ್ಯಾಂಡ್ ನಾಗಾಲ್ಯಾಂಡದೊಂದು ಹತ್ತೊಂಬತ್ತು ಪಾಯಿಂಟ್ ಎಂಟು ಲಕ್ಷ, ಸುಮಾರು ಇಪ್ಪತ್ತು ಲಕ್ಷ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ, ಅಂದರೆ ಸುಮಾರು ಒಂದು ತುಂಬ ವರ್ಷಗಳ ಮೊದಲು ನಡೆದ ಇದು ಜನಗಣತಿ. ಓಕೆ, thank you, ಧನ್ಯವಾದ ಚಾಟ್ ಜಿಪಿಟಿ. ಇನ್ನು ನಾಳೆ ಬೇರೆ ಕ್ವಶನ್ನೊಂದಿಗೆ ಬರ್ತೇನೆ. Thank you.